ಹಾಯ್, ಹಲೋ, ಅಸ್ಸಲಾಮು ಅಲೈಕುಮ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವತ್ತು ಸಂಡೇ, ಮನೆಯಲ್ಲಿ ಸಾಯಂಕಾಲ ಐದು ಗಂಟೆ ಆಗಿದೆ. ಮನೆಯಲ್ಲಿ ಹಿಂಗೆ ಕುಂತು ಕುಂತು ಬೇಜಾರಾಗ್ತಿದೆ. ಆದರೆ ನಾವಿವತ್ತು ಸುಮ್ಮನೆ ಟೈಮ್ ಪಾಸಿಗೆ ಶಾಪಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದೇನು ಮಾಡ್ತೀವಿ, ಏನು ತಗೊಬರ್ಬೇಕು ಅಂತ ನನಗೂ ಗೊತ್ತಿಲ್ಲ. ಅದೇನೇನು ತಗೊಬರ್ತೀನಿ, ಅಲ್ಲಿ ಏನೆಲ್ಲ ಹೋಗ್ತೀನಿ ಅಂತ ಹೇಳಿ ನನಗೂ ಕೂಡ ನಾನು ಶೇರ್ ಮಾಡ್ತೀನಿ. ಆದಷ್ಟು ನಮ್ಮ ವಿಡಿಯೋಸ್ನ ನೋಡಿ ಮತ್ತೆ ಕಮೆಂಟ್ಸಲ್ಲಿ ತಿಳಿಸಿ. ಇದಕ್ಕಿಂತ ಮುಂಚೆ ಯಾರು ಹೊಸಬ್ರು ಇದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೆ ನಾನು ತಂದಿರೋ ಯಾವ ವಸ್ತುವಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನನಗೂ ಕೂಡ ಗೊತ್ತಿಲ್ಲ, ಏನು ಶಾಪಿಂಗ್ ಮಾಡ್ಕೊಂಡ್ ಬರ್ತೀನಿ ಅಂತ. ಸರಿ, ಬನ್ನಿ ಹೋಗೋಣ. ನಮ್ಮ ಮನೆಯವರು ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸುಮ್ಮನೆ ನಾನು ಕೂತ್ಕೊಂಡು ಹೋಗ್ತಾ ಇದ್ದೀನಿ ಹೋಗ್ತಾ ಇದ್ದೀನಿ, ಅವರು ಕೂಡ ಹೋಗ್ತಾನೆ ಇದ್ದರು. ಕೊನೆಗೆ ನಾವು ಎಲ್ಲ ರೌಂಡ್ ಹಾಕ್ಕೊಂಡು ಹಾಕ್ಕೊಂಡು ಫುಲ್ಲು ಎಲ್ಲ ಬೆಂಗಳೂರಲ್ಲಿ ನಾವು ಸೆಕೆಂಡ್ ಸ್ಟೇಜ್ ಇರ್ಬೋದು, ಯಗ್ನಳ್ಳಿ ಇರ್ಬೋದು, ಎಲ್ಲ ಅಂಗಡಿಗಳು ಸುಮ್ಮನೆ ಹಿಂಗೆ ರೋಡಲ್ಲಿ ರೌಂಡ್ ಹಾಕ್ತಾನೇ ಇದ್ದೋ ಹಾಕ್ತಾನೇ ಇದ್ದೋ. ಆದರೆ ನಾನು ಕೂಡ ಕೇಳಲೇ ಇಲ್ಲ ನಮ್ಮ ಮನೆಯವ್ರಿಗೆ. ಕೊನೆ ಪಕ್ಷ ನೀವು ಎಲ್ಲಿಗೆ ಹೋಗ್ತಿದ್ದೀರಾ, ಏನು ಕೊಡಿಸ್ತೀರಾ ಅಂತ ನಾನು ಕೇಳಲಿಲ್ಲ, ಅವರು ಹೇಳಲಿಲ್ಲ. ಸುಮ್ಮನೆ ಹೋಗ್ತಾನೇ ಇದ್ದೋ. ಆಮೇಲೆ ನಾನೇನು ಮಾಡಿದೆ, ನೋಡೋಣ ಅಂತ ಸುಮ್ಮನೆ ಕೂತ್ಕೊಂಡ್ರೆ ಅವ್ರು ಎಲ್ಲಿಗೆ ಹೋದ್ರು ಗೊತ್ತಾ? ನೀವೇ ನೋಡಿ. ಅವರು ಗಾಡಿ ನಿಲ್ಲಿಸಿ ಹೋಗಿದ ತಕ್ಷಣ ನಾನು ಹಿಂಗೆ ಮಾಡಿದ್ದು ಕಣ್ಣು ನೋಡಿದ್ರಾ, ನಾನು ನಮ್ಮ ಮನೆಯವರು ಎ ಟಿ ಎಮ್ಗೆ ಹೋಗ್ತಾ ಇದ್ದಾರೆ, ಭರ್ಜರಿ ಇವತ್ತು ಶಾಪಿಂಗ್ ನಾನು ಮಾಡ್ಬೋದು ಅಂತ ಅಂದ್ಕೊಂಡು ಖುಷಿಯಾಗಿ ಇದ್ದೆ. ಆಮೇಲೆ ನನ್ನ ಜೊತೆ ಗುಡಿಯ ಕೂಡ ಬಂದಿದ್ಲು, ನನ್ನ ಮಗ ಬಂದಿರಲಿಲ್ಲ. ಸೊ ನಾನು ಮತ್ತು ಗುಡಿಯ ಮನೆಯವರು ಮೂರೇ ಜನ ಹೋಗಿದ್ದಿದ್ದು. ಆದರೆ ಇದೇ ಗೊತ್ತಿಲ್ಲ ಏನು ಶಾಪಿಂಗ್ ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅದೇ ಗೊತ್ತಿರಲಿಲ್ಲ ಗೊತ್ತಾ ಫ್ರೆಂಡ್ಸ್. ಇನ್ನು ಕನ್ಫ್ಯೂಸಲ್ಲೇ ಇದೆ, ಏನು ತಗೋಬೇಕು ಏನು ತಗೋಬೇಕು ಅಂತ ಹೇಳಿ. ನಮ್ಮ ಮನೆಯವರು ಎ ಟಿ ಎಮ್ಮಲ್ಲಿ ದುಡ್ಡು ತೆಗೀತಾ ಇರೋದು ನೋಡಿ ಮನಸ್ಸು ಬೇರೆ ಖುಷಿಯೋ ಖುಷಿ. ದುಡ್ಡು ತೆಗಿತಾ ಇದ್ದಾರೆ ಅಂದರೆ ನಾನು ಏನಾದರೂ ಕೇಳಿದ್ದೆಲ್ಲ ಕೊಡಿಸ್ತಾರೆ ಅನ್ನೋ ಅಂಥ ಆಸೆ. ನಾನು ಗುಡಿಯಾಗಿ ಹೇಳಿದೆ, ನೋಡು ನಿಮ್ಮ ಪಪ್ಪ ಎ ಟಿ ಎಮ್ಗೆ ಹೋಗಿದ್ದಾರೆ ಅಂದರೆ ನಾವು ಭರ್ಜರಿಯಾಗಿ ಶಾಪಿಂಗ್ ಮಾಡ್ಬೋದು ಕಣೇ ಅಂತ ಹೇಳ್ತಾ ಇದ್ದರೆ, ನನ್ನ ಗುಡಿಯ ನೋಡಿಬಿಟ್ಟು ಅವ್ರ ಪಪ್ಪಂಗೆ ನೋಡಿ ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ. ಇವಳು ಕೂಡ ಅವ್ರ ಪಪ್ಪ ಅಲ್ಲಿ ಹೋಗಿರೋದು ನೋಡಿ ಖುಷಿ ಪಡ್ತಾ ಇದ್ಲು.
ನಾನು ಹಿಂಗೆ ಯೋಚನೆ ಮಾಡಿದೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಏನು ಕೊಡಿಸ್ತಾ ಇದ್ದಾರೆ, ಎಲ್ಲಿ ನಿಂತ್ಕೋತಾ ಇದ್ದಾರೆ ಅಂತ ಅಂದ್ರೂ ಅವ್ರು ನಿಂತ್ಕೊಳ್ಳೋ ಪದನೇ ಇಲ್ಲ. ಎಲ್ಲ ರೌಂಡ್ ಹಾಕ್ಕೊಂಡು ಫ್ರೆಂಡ್ಸ್ ಮತ್ತೆ ಏನು ಮಾಡಿದ್ರು ಗೊತ್ತಾ, ನಮ್ಮ ಮನೆ ರೋಡಲ್ಲೇ ವಾಪಸ್ ಬಂದರು. ನೋಡಿ, ಕೊನೆಗೆ ಅವ್ರು ಬಂದಿದ್ದು ಈ ಫ್ರೂಟ್ ಅಂಗಡಿಗೆ. ಇದೇ ಫಸ್ಟೇ ನಾವು ಮನೆಗೆ ಇಂದ ಹೊಂಟ್ವಲ್ಲ, ಬರೀ ಐದು ನಿಮಿಷದ ದಾರಿ, ಆವಾಗಲೇ ತೊಗೊಂಡಿದ್ರೆ ಆಗ್ತಿರ್ಲಿಲ್ವಾ? ಹೋಗಿ ಎಲ್ಲ ಸೆಕೆಂಡ್ ಸ್ಟೇಜು, ಹೆಗ್ನಳ್ಳಿ ಎಲ್ಲ ರೌಂಡಿಂಗ್ ಹಾಕ್ಕೊಂಡು ರಿಟರ್ನ್ ಬಂದು ನೋಡಿ ಈ ಫ್ರೂಟ್ ಅಂಗಡೀಲಿ ನಿಂತ್ಕೊಂಡ್ರು. ಅಯ್ಯೋ ದೇವರೇ, ಇದು ಫಸ್ಟೇ ಇಲ್ಲೇ ನಿಂತ್ಕೊಂಡ್ರೆ ಏನು ಅವ್ರು ಕೊಡ್ ಕೊಡ್ತಾ ಇರಲಿಲ್ಲ ಅಂತ ಏನಾದರೂ ಹೇಳಿದ್ರಾ? ನೋಡಿ, ಆವಾಗ ಮತ್ತೆ ಬಂದು ಇಲ್ಲಿ ಫ್ರೂಟ್ಸ್ ತಗೊಂಡ್ರು.
ಅವರು ಫ್ರೂಟ್ಸ್ ಏನೋ ತಗೊಂಡ್ರು, ಆದರೆ ನನಗೆ ಇಷ್ಟ ಆಗಿದ್ದು ತಗೊಳ್ಳಿಲ್ಲ. ಏನು ಗೊತ್ತಾ, ನನಗೆ ತುಂಬ ಇಷ್ಟ ಅಂದರೆ ಸೀತಾಫಲ ನನಗೆ ತುಂಬ ಇಷ್ಟ. ನಾನು ಒಂದು ಸತಿ ಕೆ ಕೂತ್ಕೊಂಡ್ರೆ ಒಂದು ಕೆ ಜಿನಾದರೂ ತಿಂತೀನಿ, ಅಷ್ಟು ಇಷ್ಟ ನನಗೆ ಸೀತಾಫಲ. ಆದರೆ ನಮ್ಮನೆಯವ್ರಿಗಿದು ಇಷ್ಟ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಅದು ತುಂಬ ನೆಗಡಿ ಆಗುತ್ತೆ, ಮತ್ತು ಅದರಲ್ಲಿ ಕಫ ಕಟ್ಟುತ್ತೆ, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ, ಏನೇನೋ ಹೇಳ್ತಾರೆ. ಆದರೆ ನನಗೆ ಅವೆಲ್ಲ ಗೊತ್ತಿಲ್ಲ. ನನಗೆ ನಾನು ತಿಂದಿದ್ದೀನಿ, ನನಗೆ ಚೆಂದ, ಮತ್ತು ಅದರಲ್ಲಿ ಏನೂ ಆ ಥರ ನನಗೆ ಇನ್ನೂವರೆಗೂ ದೇವ್ರ ದಯದಿಂದ ಯಾವ ಪ್ರಾಬ್ಲಮ್ಮು ಆಗಿಲ್ಲ, ನನಗಿಷ್ಟ ಆಗುತ್ತೆ. ಹಾಗಾಗಿ ನಾನು ಒಂದೇ ಒಂದು ತೊಗೊಂಡೆ, ಅದು ಕೂಡ ತಗೋಬೇಡ ಅಂತ ಹೇಳ್ತಾಯಿದ್ರು. ಆದರೆ ನಾನು ಬಿಡಬೇಕಲ್ಲ, ಒಂದೇ ಒಂದು ಇಷ್ಟಪಟ್ಟು ಹಾಕ್ಕೊಂಬಂದಿದ್ದೆ ಫ್ರೆಂಡ್ಸ್. ಮತ್ತು ಇಷ್ಟೆಲ್ಲ ಇಲ್ಲಿ ಎಲ್ಲ ಫ್ರೂಟ್ಸು ಮಿಕ್ಸ್ ತಗೊಂಡ್ರು. ತಗೊಂಬಿಟ್ಟು ಮತ್ತೆ ನಾವು ಇಲ್ಲಿಂದ ಹೊರಟು. ಅದು ಅದ್ರ ಜೊತೆಯಲ್ಲಿ ಪಾರಂಗಿ ಹಣ್ಣು ಸೂಪರಾಗಿತ್ತು, ತುಂಬ ಇಷ್ಟ ಆಯಿತು. ಇದು ಕೂಡ ನಾವು ಒಂದು ಕೆ ಜಿ ಪರಂಗಿ ಹಣ್ಣು ಕೂಡ ತಗೊಂಬಂದು, ಇದೆಲ್ಲ ಎಷ್ಟೆಷ್ಟಕ್ಕೆ ಏನೇನು ತಗೊಂಬಂದು ಅಂತ ಹೇಳಿ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಮತ್ತೆ ಇಲ್ಲಿಗೆ ಮುಗ್ದಿಲ್ಲ ನಮ್ಮ ಶಾಪಿಂಗು, ಬನ್ನಿ ಇನ್ನು ಮುಂದೆ ಹೋಗೋಣ. ಮತ್ತು ಅಲ್ಲಿಂದ ಹೊರಟಿ ನಾನು ಬಂದಿದ್ದು ತರಕಾರಿ ಅಂಗಡಿಗೆ. ಮತ್ತೆ ಅದೇ ಮಾಮೂಲಿ, ನಾನು ಹೊಸ್ದಾಗಿ ಏನೋ ಕೊಡಿಸ್ತಾರೆ, ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದರಲ್ಲೂ ಎ ಟಿ ಎಮ್ಮಲ್ಲಿ ಬೇರೆ ದುಡ್ಡು ತೆಗ್ದಿದ್ದಾರೆ ಅಂತ ನಾನು ಅಂದ್ಕೊಂಡ್ರೆ, ಆ ಪುಣ್ಯಾತ್ಮ ಎಲ್ಲ ರೌಂಡ್ ಹಾಕ್ಕೊಂಡು ಕರ್ಕೊಂಡೋಗಿದ್ದು ಅದೇ ಫ್ರೂಟ್ಸು, ಅದೇ ತರಕಾರಿ ಅಂಗಡಿಗೆ. ಅಯ್ಯೋ, ಇಷ್ಟಕ್ಕೋಸ್ಕರ ಎ ಟಿ ಎಮ್ ಬೇರೆ ಹೋಗ್ಬೇಕಾಗಿತ್ತ ನನ್ನ ಗಂಡ ಅಂತ ಅಂದ್ಕೊಂಡೆ. ನನ್ನ ಪುಣ್ಯಕ್ಕೆ ನೋಡಿ, ತರಕಾರಿ ಅಂಗಡಿಗೆ ಬಂದರೆ ನಾವು ಇಲ್ಲಿ ತಗೊಳ್ಳೋದು ರೆಗ್ಯುಲರ್ ಅಂಗಡಿ ಇದು. ಸೊ ಅವ್ರಂತಾರೆ, ಸಂಡೇ ಕಣಮ್ಮ ನಾವು ತರಕಾರಿ ತರಕ್ಕೆ ಹೋಗಿಲ್ಲ, ಇವತ್ತು ಹೋಗ್ಬೇಕಾಗಿತ್ತು ಹೋಗಿಲ್ಲ, ಗಾಡಿ ಏನೋ ಕೆಟ್ಟೋಗಿತ್ತು ಅಂತ ಹೇಳ್ತಾರೆ. ಅಲ್ಲೋಗಿ ಏನು ತರಕಾರಿ ತಗೊಳ್ಳೋದು, ನನಗೆ ತರಕಾರಿ ಕೂಡ ಇಷ್ಟ ಆಗ್ತಾ ಇಲ್ಲ. ಯಾಕೆ ಅಂದರೆ ಫ್ರೆಶ್ ಆಗಿಲ್ಲ, ಮತ್ತು ನನಗೆ ಇಷ್ಟಪಡುವಂಥ ತರಕಾರಿಯಲ್ಲಿ ಸಿಗ್ತಾ ಇಲ್ಲ. ಮತ್ತೇನು ಮಾಡೋದು, ಅದರಲ್ಲೇ ಸೋಸಿ ನನಗೆ ಒಂದು ಸ್ವಲ್ಪ ಒಂದು ಕೆ ಜಿ ಒಂದೂವರೆ ಕೆ ಜಿಯಷ್ಟು ತರಕಾರಿ ಕೂಡ ತಗೊಂಡೆ. ಇಷ್ಟು ತಗೊಂಬಿಟ್ಟು
ಸಾಕಪ್ಪ ರೌಂಡ್ ಹಾಕಿ ಸವಾಸ, ರೌಂಡ್ ಹಾಕಿದ್ಕೂ ನನ್ನ ಗಂಡ ಸಾರ್ಥಕ ಮಾಡಿ ಅದೇ ಫ್ರೂಟ್ಸು ಅದೇ ತರಕಾರಿ ಅದೇ ಅಂತ ಹೇಳ್ಬಿಟ್ಟು ಕೊಡಿಸಿದ್ರಲ್ಲ ಅಂತ ಸುಮ್ಮನೆ ಹಿಂಗೆ ಬೇಜಾರಾಯಿತು. ಮತ್ತೆ ನಡೀರಿ ಎಲ್ಲಾದರೂ ಹೋಗಿ ಚಾಟ್ ತಿನ್ನೋಣ ಅಂತ ಅಂದರೆ ಪಾಪಂಗೆ ಬೇರೆ ಕರ್ಕೊಂಡೋಗಿಲ್ಲ. ನನ್ನ ಮಗ ನೀವೇ ಹೋಗಿ ತಗೊಂಬನ್ನಿ, ಅದೇನು ತಗೊಂಬರ್ತೀರಾ ನಾನು ನೋಡ್ತೀನಿ, ನಿಮಗೆ ಗೊತ್ತಿಲ್ಲ ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ, ನಾನು ಇನ್ನೆಲ್ಲಿಗೆ ಬರಲಿ ಅಂತ ಅವ್ನು ಬಂದಿರಲಿಲ್ವಾ. ನಮ್ಮ ಮನೆಯವರು ಅವನಿಲ್ದಲೇ ಚಾಟ್ ಬೇಡ ಏನು ಬೇಡ ನಡಿ ಅಂತ ಹೇಳಿ ಹಂಗೆ ಹೇಳಿದ್ರ. ಅಯ್ಯೋ ಇದು ಬೇರೆ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೇಜಾರಾಯಿತು. ಇದೆಲ್ಲ ತಗೊಂಬಿಟ್ಟು ಸಾಕಪ್ಪ ಸಾಕು ಶಾಪಿಂಗ್ ಸಾವಾಸ, ಯಾಕೆ ಯಾಕಾದರೂ ನಾನು ಆಚೆ ಬಂದ್ನೋ ಇವತ್ತು ಅಂತ ಹಂಗೆ ಅಂದ್ಕೊಂಡು ಬೇಜಾರು ಬೇಜಾರಲ್ಲಿ ಮನೆಗೆ ಬಂದೆ. ನೋಡಿ, ನಾನಿಲ್ಲಿ ತಗೊಂಬಂದಿರೋದು ನೂರು ರೂಪಾಯಿಗೆ ತರಕಾರಿ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಅವರು ಐವತ್ತು ರೂಪಾಯಿ ಕೆ ಜಿ ಹೇಳಿದ್ರು ತರಕಾರಿನ. ಮತ್ತು ನಾನು ಒಂದು ಎರಡು ಕೆ ಜಿ ತಗೊಂಡೆ. ಅವರು ಎರಡು ಕೆ ಜಿಗೆ ಎಂಬತ್ತು ರೂಪಾಯಿ ತಗೊಂಡು ತರಕಾರಿ ಕೊಟ್ಟರು. ಎಪ್ಪತ್ತು ರೂಪಾಯಿಗೆ ಶುಂಠಿ ತಗೊಂಡೆ, ಇನ್ನೂರು ರೂಪಾಯಿಗೆ ಫ್ರೂಟ್ಸ್ ತಗೊಂಡಿದ್ದೆ, ಮೂವತ್ತು ರೂಪಾಯಿಗೆ ಪರಂಗಿ ಹಣ್ಣು ತಗೊಂಡಿದ್ದೆ, ಇನ್ನೂರ ಮೂವತ್ತು ರೂಪಾಯಿಗೆ ಫ್ರೂಟ್ಸ್ ತಗೊಂಡಿದ್ದೆ. ಮತ್ತು ಬಜ್ಜಿ ಬೋಂಡ ಎಲ್ಲ ಸೇರಿ ಒಂದು ನಲ್ವತ್ತು ರೂಪಾಯಿ ತಗೊಂಡಿದ್ದೆ.
ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಅವೆಲ್ಲ ಸೇರಿಸಿ ಒಟ್ಟಿನಲ್ಲಿ ಒಂದು ಐನೂರು ರೂಪಾಯಿ ಶಾಪಿಂಗ್ ಮಾಡಿದ್ದೆ. ಆ ಐನೂರು ರೂಪಾಯಿ ಶಾಪಿಂಗ್ ಮಾಡೋಕ್ಕೆ ನನ್ನ ಗಂಡ ಎ ಟಿ ಎಮ್ಮಿಗೆ ಹೋಗಿದ್ದು ನೋಡಿದ್ರೆ ನನಗೆ ಅಯ್ಯೋ ದೇವರೇ, ಇವತ್ತು ಭರ್ಜರಿ ಶಾಪಿಂಗ್ ಮಾಡ್ಬೋದಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ಕೊನೆ ಪಕ್ಷಕ್ಕೆ ನಾವು ಬಂದಿದ್ದು ಅದೇ ಹಳೆ ಪಾತ್ರೆ ಹಳೆ ಕಬ್ಬಣ ಅನ್ನೋ ಥರ ಅದೇ ಪ್ಯಾ ತರಕಾರಿ ಅದೇ ಫ್ರೂಟ್ಸು ಅಂತ ಬಂದು ಏನು ಮಾಡೋದು, ಅಷ್ಟೇ ಶಾಪಿಂಗು ಮಾಡ್ಕೊಂಡು ಮಾತ್ರ ಹೋಗಿದ್ದಷ್ಟಕ್ಕೆ ಒಂದು ನಾಲ್ಕೈದು ಕಿಲೋಮೀಟ್ರ್ ಇಷ್ಟಕ್ಕೆ ರೌಂಡ್ ಆಗ್ತು. ಎಲ್ಲ ಕೂತ್ಕೊಂಡು ಸುಮ್ಮನೆ ಏನೇನೈತೆ ಅಂತ ಅಂಗಡಿಗೊಳಗಡೆ ಅಂತೂ ಹೋಗಲಿಲ್ಲ, ಸುಮ್ಮನೆ ರೋಡ್ ಮೇಲೆ ರೌಂಡ್ ಹಾಕ್ಕೊಂಬಿಟ್ಟು ಎಲ್ಲ ಮನೆಗೆ ತಗೊಂಡು ಬಂದೆ. ಈ ಶಾಪಿಂಗ್ ನೋಡಿ ಮತ್ತು ಈ ಥರ ರೌಂಡ್ ಹಾಕಿದ್ದು ನೋಡಿ ಇಷ್ಟು ತಗೊಳ್ಳೋಕ್ಕೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. ನಿಮಗೂ ಇಷ್ಟ ಆಯಿತಾ ಅಂತ. ಮತ್ತೆ ಸಿಗೋಣ, ಬಾಯ್.